ಎಲ್ಲರಿಗೂ ನಮಸ್ಕಾರ. Ranjita kitchen ಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರಂದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ನಾನು ಮೆಣಸಿನ್ಕಾಯಿ ಬಜ್ಜಿ ಮಾಡಾಕತ್ತೀನಿ ನೋಡಿರಿ. ಬೇಕಾಗಿರುವ ಸಾಮಗ್ರಿಗಳು ಈ ಥರ ಗುಂಡು ಗುಂಡ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡಿರಿ. ಇದ್ರೊಳಗೆ ಏನೇನು ಹಾಕೋದಂದ್ರೆ ಕಡ್ಲೆ ಹಿಟ್ಟು ಮತ್ತು ಅಜ್ವೇನು ಮತ್ತು ಸೋಡಾ, ಉಪ್ಪು, ಕಡ್ಲೆ ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಕಲ್ಸ್ಕೊಂಡೀನಿ ರೀ. ಒಂದು ಬಟ್ಟಲ್ದಾಗ ಇಟ್ಕೊಂಡೀನಿ ನೋಡಿರಿ ನಾನು. ಈ ಥರ ಕಲ್ಸ್ಕೊಂಡು ಇಟ್ಕೊಂಡೀನಿ ರೀ. ಯಾಕಂದ್ರೆ ಬಟ್ಟಲ್ದಾಗ ಹಿಂಗೆ ಎದ್ದಿ ಹಾಕ್ಕೊಳಕ್ಕೆ ಬರ್ತೈತೆ ರೀ. ಅದಕ್ಕೆ ನಾನು ಬಟ್ಲಾಗ ಯೂಸ್ ಮಾಡೀನಿ ರೀ. ಇವು ಮೆಣಸಿನ್ಕಾಯಿ ಹುರ್ಕೊಳಕತ್ತೀನಿ ರೀ ನೋಡಿರಿ. ಈಗ ಗ್ಯಾಸ್ ಹೊತ್ಸ್ಕೊತೀನಿ ರೀ. ಗ್ಯಾಸ್ ಹೊತ್ಸ್ಕೊಂಡು ಎಣ್ಣೆ ಕೈಲಾಕ ಇಟ್ಕೋತೀನಿ ನೋಡಿರಿ. ಈಗ ಕಡಾಯಿ ಒಳಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಕಾಯನ ಇವು ಅಂದ್ರೆ ಮೆಣಸಿನ್ಕಾಯಿ ಮುಂದಿನ ತುದಿ ಮುರ್ಕೋಬೇಕ್ರಿ. ಯಾಕಂದ್ರೆ ಅವು ಎಣ್ಣೆ ಒಳಗೆ ಹಾಕ್ರೆ ಸಿಡಿತಾವತ್ತಂದು ನಾನು ಮುಂದಿನ ತುದಿ ಎಲ್ಲ ಮುರ್ಕೊಳಕತ್ತೀನಿ ನೋಡಿರಿ. ಇವೇನು ನಮ್ಮ ಪ್ಲಾಟ್ ಒಳಗೇನು ಅಂದ್ರೆ ನಾನು ಹಚ್ಚಿದ್ದೇನೆ ರೀ, ಅವೇ ಮೆಣಸಿನ್ಕಾಯಿನೇ ನಾನು ಮಾಡಾಕತ್ತೀನಿ. ನೀವು ಉದ್ದ ಮೆಣಸಿನ್ಕಾಯಿ ಐತಂದ್ರೆ ಖಾರ ಮೆಣಸಿನ್ಕಾಯಿ ಇದ್ರೂ ಮಾಡ್ಬೋದು. ಅಂದ್ರೆ ಅತಿ ಸಪ್ಪಗಿದ್ದು ಅಂದ್ರೆ ಚೆನ್ನಾಗಿರ್ತಾವೆ ಮೆಣಸಿನ್ಕಾಯಿ. ಈಗ ಒಂದು ಬಟ್ಟಲ್ದಾಗ ಹಾಕಿ ನಾನು ಬಿಡಾಕತ್ತೀನಿ ನೋಡಿರಿ, ತೋರ್ಸ್ಲಾಕತ್ತೀನಿ. ಈ ಥರ ಬಿಟ್ಕೋಬೇಕು ನೋಡಿರಿ, ಈ ಥರ ಬಿಟ್ಕೋಬೇಕ್ರಿ. ಒಂದೊಂದಾಗಿ ಎರಡು ಬಿಟ್ಕೊಂಡೀನಿ ನೋಡಿರಿ ನಾನು. ಈಗ ಹುರ್ಕೊಳ್ಳೋಣ್ರಿ. ಅಂದರೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಳ್ಳೋಣ್ರಿ ನಾವು. ಈಗ ಕಲರ್ ಚೇಂಜ್ ಆಗ್ಯಾವು. ಇನ್ನು ಸ್ವಲ್ಪ ಹೊಳಸು ಹೊಳಸು ಬೇಯಿಸ್ಕೊಳ್ಳೋಣ. ಯಾಕಂದ್ರೆ ನಾವು ಮೆಣಸಿನ್ಕಾಯಿ ಹಾಕಿ ಇದು ಮಾಡಿರ್ತೀವಿ ನೋಡಿರಿ, ಅದಕ್ಕೆ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದು ಅಂದ್ರೆ ಹುರ್ಕೋಬೇಕು. ಈಗ ಕಲರ್ ಚೇಂಜ್ ಆಗ್ಯಾವ್ರಿ. ಇನ್ನು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಒಂದು ಪ್ಲೇಟ್ನಾಗ ಹಾಕೋತೀನಿ ನೋಡಿರಿ. ಈಗ ಕಲರ್ ಚೇಂಜ್ ಆಗ್ಯಾವು. ಈಗ ಒಟ್ಟು ತೊಗೊಳಕತ್ತೀನಿ ನೋಡಿರಿ ನಾನು. ಮೆಣಸಿನ್ಕಾಯಿ ಬಜ್ಜಿ ಚೆನ್ನಾಗಿರ್ತಾವೆ ರೀ, ಮಸ್ತಾಗಿರ್ತಾವೆ. ಈಗ ಆಗ್ಯಾವ ನೋಡಿರಿ. ನಾನು ಮತ್ತೆ ಉಳ್ಳಾಗಡ್ಡಿ ಬಜ್ಜಿ ಸ್ವಲ್ಪ ಮಾಡ್ಕೋಬೇಕಂತಂದ್ರೆ ಉಳ್ಳಾಗಡ್ಡಿ ಬಜ್ಜಿನೂ ಮಾಡ್ಕೊಳಕತ್ತೀನಿ. ಈಗ ಉಳ್ಳಾಗಡ್ಡಿ ಬಜ್ಜಿನೂ ಬಿಟ್ಕೊಂಡು ಹುರ್ಕೊಂಡು ತಿಕ್ಕೊಳಕತ್ತೀನಿ ನೋಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you.